ಶಿವನೊಲಿದರೆ ಎಲ್ಲವೂ ಸಾಧ್ಯ, ಶಿವ ಮುನಿದರೆ ಕಷ್ಟಗಳು ಸಹಜ. ಶನೇಶ್ವರ ಈಶ್ವರನೇ ಆಗಿದ್ದರೂ ಕೂಡ ಆತನು ಶನೇಶ್ವರ ಎಂಬುದಾಗಿ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥವನು ಮತ್ತು ಸೂರ್ಯಪುತ್ರನೂ ಕೂಡ ಆಗಿರ್ತಾನೆ. ಆದರೆ ಶಿವನ ಸಂಭೂತವೇ ಆತ ಅಂತ ಹೇಳುವುದನ್ನ ಮರೆಯುವ ಹಾಗಿಲ್ಲ. ಆತ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಫಲಗಳನ್ನ ಕರುಣಿಸ್ತಾ ಬರ್ತಾನೆ. ನಾವು ಶುದ್ಧ ಅಂತರಂಗಿಕ ಪೂರ್ವಕವಾಗಿ ಯಾವುದೇ ಒಂದು ಕೆಲಸ ಕಾರ್ಯವನ್ನ ಮಾಡಿದರೂ ಕೂಡ ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದು, ತದನಂತರದಲ್ಲಿ ಸಾಡೆ ಸಾತ್ ಶನಿ ಇರಬಹುದು, ಪಂಚಮ ಶನಿ ಆಗಿರ್ಬಹುದು, ಅಷ್ಟಮ ಶನಿ ಆಗಿರ್ಬಹುದು, ಅಥವಾ ಶನಿ ಮಹಾದಶಗಳಲ್ಲಿ ಆತನ ಪ್ರಭಾವದಲ್ಲಿ ಆತನು ಒಳಿತನ್ನ ಕರುಣಿಸ್ತಾನೆ. ಈ ಹಿಂದೆ ನಮಗೆ ಬಂದಿರತಕ್ಕಂತಹ ಸಾಡೆ ಸಾತ್ ಶನಿಯ ತೊಂದರೆ ಆಗಿರಬಹುದು ಅಥವಾ ಪಂಚಮ ಶನಿ ಹೇಳ್ತಕ್ಕಂಥದ್ದು ಕೂಡ ಮುಕ್ತಾಯವನ್ನುಗೊಂಡಿದೆ. ಅಂತಹ ಕಾಲಘಟ್ಟದಲ್ಲೂ ಕೂಡ ಆತ ಒಳಿತನ್ನ ಕರುಣಿಸಿದ್ದಾನೆ ಮತ್ತು ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಸೂತ್ರವಾಗಿ ಆಗುವಂತೆ ಮಾಡಿದ್ದಾನೆ. ಜೊತೆಯಲ್ಲಿ ಆತ ಒಲಿದರೆ ಎಲ್ಲವೂ ಕೂಡ ಸಾಧ್ಯ. ಹಾಗಾಗಿ ಎಲ್ಲವಕ್ಕೂ ಕೂಡ ಕಾರಣ ನಮ್ಮ ಅಂತರಂಗಿಕವಾದಂತಹ ಶುದ್ಧಿ. ಅಂತರಂಗ ಶುದ್ಧಿಯ ಪೂರ್ವಕವಾಗಿ ಆತನನ್ನ ಒಲಿಸಿಕೊಂಡರೆ, ಶಿವನಾಮವನ್ನ ಸ್ಮರಿಸ್ತಾ ಇದ್ದರೆ ಮತ್ತು ಬೇರೆಯವರಿಗೆ ನಾವು ಚಿಂತ ದ್ರೋಹಗಳನ್ನ ಬಗೆದೇ ಇದ್ದರೆ, ನಮ್ಮನ್ನ ನಾವು ರಕ್ಷಣೆಯನ್ನ ಮಾಡಿಕೊಂಡು ನಮ್ಮ ಜೀವನವನ್ನ ನಾವು ನೋಡಿಕೊಂಡು ಹೋಗ್ತಾ ಇದ್ದು ಮತ್ತು ಕಷ್ಟ ಎಂಬವರಿಗೆ ನಮ್ಮ ಕೈಯಿಂದ ಆದಷ್ಟರ ಮಟ್ಟಿಗೆ ಸಹಕಾರವನ್ನು ಕೊಟ್ಟು ಅವರ ಜೀವನದಲ್ಲಿ ಒಳಿತನ್ನ ಮಾಡಿದರೆ ಅಂತಹ ಸಮಯದಲ್ಲಿ ಆತ ನಿರ್ವಿಘ್ನವಾಗಿ ನಮ್ಮನ್ನ ರಕ್ಷಿಸ್ತಾನೆ. ಅದಲ್ಲ ಅಂತ ಹೇಳಿ ಆದರೆ ತುಂಬ ಕಷ್ಟಗಳನ್ನ ನಾವು ಎದುರಿಸಬೇಕಾಗ್ತದೆ. ಈಗಿನವರು ನಮಗೆ ಯಾಕೆ ಅಂತ ಹೇಳಿಕೊಂಡು ಮಾಡಿ ಮತ್ತು ಅವರ ಹತ್ರ ಇರ್ತಕ್ಕಂತಹ ಒಳ್ಳೆತನವನ್ನು ಕೂಡ ಸದುಪಯೋಗವನ್ನ ಪಡಿಸಿಕೊಳ್ಳದೇನೆ ಶನೇಶ್ವರನ ಕೋಪಕ್ಕೆ ತುತ್ತಾಗ್ತಾ ಇರ್ತಕ್ಕಂತಹದ್ದು.